ಇರಿಟೇಟಿಂಗ್ ಅಮ್ಮ ಮಾಡ್ತಾ ಇದ್ದೀನಿ.
ಬಿದ್ರೆ ನಿಮ್ ಮಕ ನಾಯಿ ತಿಂದೋಗ ಕಾಲ್ ಮುರಿಯಾಕ ಮೂಲ ಕುಂಡ್ರಿಸ್ಬಿಟ್ರೆ ಹೋಗ್ಲಿ. ಸಂಜೆ ನಾನು ಸುಮ್ಮನೆ ರೇಗಿಸ್ಬೇಡ ನೀನು, ಇನ್ ಮನೆಯಿಂದ ಆಚೆ ಕಳ್ಸ್ಬಿಡ್ತೀನಿ ಹೇಳ್ತಾ ಇದೀನಿ.
ಗೈಸ್, ಸರ್ವರಿಗೂ ಸುಸ್ವಾಗತ. Welcome back to my YouTube channel Sandhya vlogs. ಇವತ್ತು ಸ್ಯಾಟರ್ಡೆ ಆಯಿತಾ? So Saturday first of all ಮನೇಲಿ, ನಮ್ಮ ಮನೇಲಿ ದೀಪ ಹಚ್ತಾರೆ. ಆ ದೀಪನ ಇವತ್ತು ನಾವು ಹಚ್ಚಿಲ್ಲ, ಯಾಕಂದರೆ ಎಲ್ಲರೂ ಹೊರಗಡೆ ಹೋಗಿದ್ರಿ. Dog don't disturb.
ಏನ್ ನಿನ್ ಪ್ರಾಬ್ಲಮ್ಮು?
ವ್ಲಾಗ್ ಮಾಡ್ತಾ ಇರೋ ಗೊತ್ತಾಗಲ್ಲ. ಡಾಗ್ ಶಾಪ್ ಬೆಜ್ಜತಿ. ಲೈಕ್ ನಾಯಿಗಳು ಮರ್ಯಾದೆ ಕೊಡಲ್ವಲ್ಲ, ತಿಕ್ಲು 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 ಇರುತ್ತೆ ಅವಾಗ ಅವಾಗ. ಬ್ರೋ, ನಿಂದಾಗಿದೆ, ನಾನು ಶುರು ಮಾಡ್ತೀನಿ ಬ್ರೋ. ಬ್ರೋ ಅನ್ಬೇಕಿತ್ತು, ಡಾಗ್ ಅನ್ಬಾರ್ದಿತ್ತು. ಸಾರಿ.
ಬರೀ ಇಂಥದೆಯಾ?
ಇವತ್ತು ನಾನು ಇರಿಟೇಟಿಂಗ್ ಅಮ್ಮ ಮಾಡ್ತಾ ಇದ್ದೀನಿ. ಸೊ ಗೈಸ್, ಬನ್ನಿ ಮಾಡುವ. ನನಗೆ ಒದೆ ಬಿದ್ದರೂ ನೀವೇನು ಆಶ್ಚರ್ಯ ಪಡುವಂಥದ್ದೇನಲ್ಲ, because ನಾನು ಆ ಲೆವೆಲ್ ಪ್ಲ್ಯಾನ್ ಮಾಡಿದ್ದೀನಿ. ಏನು ಮಾಡ್ತಿದ್ಯಮ್ಮ?
ಈಗೇನ್ ಕಣ್ಕಾಣ್ತಾ ಇಲ್ಲ ನಿನ್ಗೆ?
ಕಣ್ಣೈತೆ ತಾನೇ ಮುಖದ ಮೇಲೆ, ನಂಗೆ ನೋಡು.
ಐತೆ ಐತೆ.
ನೋಡು.
ಕಣ್ಣೈತೆ ಸರಿ, ಮಾಡ್ತಾರಲ್ಲ ಮಾಡೋಣ ಜ್ಞಾನ ಇಲ್ಲಲ್ಲ ನಿನ್ಗೆ. ಮುಚ್ಕೊಂಡ್ ನಡಿಯಲ್ಲ.
ಕೆಲಸ ಏನಿದ್ರು ನೀನ್ ಮಾಡು, ಆರಾಮಾಗಿ ಏನಿದ್ರು ನಾನು ಇರ್ತೀನಿ. ಅದು ಬಿಟ್ಟು ಓವರ್ಗೆಲ್ಲ ಆಡ್ಬಾರ್ದು.
ನಿಂಗೆಲ್ಲ ಒದಬೇಕು ಇವಾಗ.
ಇನ್ನು ಏನು ಒಂದೆರಡ್ ಮೂರು ವರ್ಷ ನನ್ನ ಗಂಡನ ಮನೆ ಕಳಿಸ್ತೀಯ ತಾನೆ?
ಕಳ್ಸಿದ್ರೆ ಅವ್ರ ಯಾರೋ ಕೆಲಸ ನೆಟ್ಟಗ್ ಮಾಡಿಲ್ಲ ಅಂದ್ರೆ ನೆಕ್ಕನಾಗ ಮಕ್ಕಳು ನನ್ಗೆ ಉಗಿತಾರೆ. ಅಲ್ಲ, ಏನ್ ಬುದ್ಧಿ ಹೇಳ್ಕೊಟ್ಟವ್ರು, ಒಂದ್ ಕೆಲ್ಸನೂ ಮಾಡಲ್ಲಪ್ಪ ಇವಳು, ಅವಳನ್ನ ತಂದ್ ಕಟ್ಕೊಂಡೆ ಅಂತ ಹೇಳ್ಬಿಟ್ಟು ಅವಳು ಮತ್ತೆ ಅದವಳು ನನ್ ನುಗ್ಗಿತಾಳೆ. ಅವ್ರಮ್ಮ ಏನ್ ಬುದ್ಧಿ ಕಲ್ಸವಳೆ ಅಂತ ಹೇಳ್ಬಿಟ್ಟು.
ನಿಮ್ಮಮ್ಮ ನಾನು ರೆಕಾರ್ಡ್ ಮಾಡ್ತಿದ್ದೆ ಅಂತಾನೆ ಗೊತ್ತಾಗಿಲ್ಲ. ಏಯ್, ಅಮ್ಮನ ಇರಿಟೇಟಿಂಗ್ ಮಾಮ್ ಮಾಡ್ತಾ ಇರೋದು ಇವತ್ತು.
ಹಾಂ, ಮಾಡಿ.
ನೀನು ಇವಾಗ ಕೆಲಸ ಮಾಡ್ತಾ ಇಲ್ಲ.
ನೀನು ಕೆಲಸ ಮಾಡ್ತಾ ಇಲ್ವಾ?
ಕೆಲಸ ಮಾಡ್ತಾ ಇಲ್ಲ.
ಏಯ್, ಶನಿವಾರ ಪೂಜೆ ಮಾಡ್ಬೇಕಂತ.
ಇರಿಟೇಟಿಂಗ್ ಅಮ್ಮ ಮಾಡಬೇಕು, ಇರಿಟೇಟಿಂಗ್ ಅಮ್ಮ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ.
ತುರುಕ್ಬಿಡ್ತೀನಿ ಕೈಗೆ.
ಒಂಚೂರು ನನಗಿಂತ ಒಂದು ನಿಮಿಷ ಉದ್ದವಳಂತ ಹೆಂಗೆಲ್ಲ ಆಡ್ತಾಳೆ. ಚಿತ್ರ ಹಾಗೆ ಬರ್ತಾ ಇರೋದಲ್ಲ, ಅಮ್ಮ ನಮ್ಮನ್ನು ಬೈಬೇಕು, ಹಂಗೆ ಮಾಡ್ಬೇಕು. ಹೊಟ್ಟೆ ಹಸಿತಾಯ್ತಮ್ಮ.
ಮಾಡ್ಕೊಂಡ್ ನಡಿಯೇ.
ಏ, ನಾನೇನಕ್ ಮಾಡ್ಲಿ? ನೀನ್ ಇನ್ನೇನಕ್ಕಮ್ಮ ಇರೋದು?
ಏ, ಕೈಯಲ್ಲಿ ಏನೈತಿ ಇವಾಗ? ಅನ್ಯಾಯ ಹಂಗೆ ತಿನ್ಬೇಡ, ನಿಜ ಹೊಡೆದ್ಬಿಡ್ತೀನಿ ಸಂಧ್ಯಾ. ಇವಳ್ಗ ಒಂದ್ ಕೆಲಸ ಮುಟ್ಟೋದಿಲ್ಲ ಅಮ್ಮಣ್ಣ, ನಿಂಗ್ ಮಾಡ್ಬೇರೆ ಇಕ್ತಾರಲ್ಲ ನಿನ್ಗೆ ಇವಾಗ.
ಮಾ.
ಏ, ಏನ್ ಬೇಕಾದ್ ಮಾಡ್ಕೊಂಡ್ ತಿನ್ನೋಗೆಲ್ಲ. ಓ, ಎಲ್ಲ ಐತೆ ಕಣೆ ನಿನಗೆ.
ಊಟ ಅಡಿಗೆ ಮಾಡ್ಬಾಮ, ಇದನ್ನ ಮಾಡಿಕ್ಕಿರೋ ಮುಂಗ್ಬಿಟ್ಟು ಬಿದ್ಕೊಂಡ್ ತಿಂತಾನೆ.
ನಾಳೆ ಏನು ಮಾಡ್ಕೊಡ್ತೀನಿ ಬಿಡ್ತೀನಿ.
ಒಂದೇ ಅಡಿಗೆ 3 ದಿನ ತಿನ್ನಿಸ್ತೀರಲ್ಲ.
ಏನ್ ಬೇಕಾ ಮಾಡ್ಕೊಂಡು ತಿಂದ್ರೆ ಯಾಕೆ ಮನೆಗೆ?
ಅಲ್ಲ, ಈ ಮನೆ ದೇಶನ ಐತಿ, ಎಲ್ಲ ಐತಿ, ಮಾಡ್ಕೊಂಡು ತಿನ್ನಕಂದ್ರೆ ಏನ್ ನಿಮ್ಗೆ ಮಾಡ್ಬೇಡ, ಮುಂದಕ್ಕೆ ಇಕ್ಬೇಕು, ಏನ್ ಎಳೆ ಕಿಸ್ಲೆಗಳ ನೀವು?
ನೀನ್ ಯಾಕೆ ಕಿರ್ಚ್ತಾ ಇದೀಯ ನಮ್ಮ ಮೇಲೆ? ನಿನ್ಗೇನ್ ನಿಮ್ ಆಸ್ತಿನ ಕೇಳಿದ್ವಿ ನಾವು? ಕಟ್ಕೋ.
ಸಂಜೆ ನೀನ್ ಎಷ್ಟೇ ಕಿರ್ಚಿದ್ರು ನಾನೇನು ಮಾಡೋದಿಲ್ಲ. ಇವಾಗಿರೋ ಅನ್ನ ಸಾರು ಖಾಲಿ ಆಗ್ಬೇಕು, ನನಗೆ ಕೆಲಸ ಆಗ್ಬೇಕು. ಬಾಯಿ ಮುಚ್ಕೊಂಡು ನಿನ್ ಕೆಲಸ ನೀನ್ ನೋಡ್ಕೊಂತೀನಿ ನೋಡಿ, ಇಲ್ಲ ಬಾಯಿ ಮುಚ್ಕೊಂಡು ನನ್ ಕೆಲಸ ಮಾಡ್ಕೊಡ್ಬಾ. ನೀನ್ ಇಲ್ದ್ರೆ ಕೆಟ್ಟ ತಕೊಂಡ್ ಬರ್ಬೇಡ ಇವಾಗ ನೀನು. ನಾವೇ ತಿನ್ಬೇಕಾದ್ರೆ ನೀನೇ ಸ್ಪೆಷಲ್.
ಹಂಗೇಳ್ ಮತ್ತೆ.
ಹಂಗೇಳಿದ್ರೆ ನಾನು ರಾಮಕಥಮ್ಮನ ಮನೇಲೆ ಇರ್ತಿದ್ದೆ, ನಿಮ್ಮ ಮನೆಗೆ ಯಾಕೆ ಬರ್ತಿದ್ದೆ?
ಫಸ್ಟ್ ಜಾಗ ಖಾಲಿ ಮಾಡಿ ಹೋಗ ಅಲ್ಗೇನು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಏ, ಗಾಡಿ ಕೀ ಕೊಡೆ ಹೋಗ್ಲಿ.
ನಾನೇನು ಕೊಡ್ಲಿ?
ಹಾ, ನಿನಗೂ ಅಷ್ಟಿಷ್ಟಿಲ್ಲ ಬಿಡು.
ನಾನು ಕೆಲಸ ಮಾಡಲ್ಲ.
ಅವಳು ಮಾಡಲ್ಲ, ಮಾಡೋದು ಮಾಡ್ಕೊಡ್ಸಲ್ಲ.
ಯಾರ್ಗ್ ಹೇಳ್ತಿದ್ಯಾ?
ಯಾರಿಗೆ ಹೇಳ್ತಿದ್ಯಾ ಅಂತ ಬೊಗಳ್ತಾಳಲ್ಲ ಇವಾಗ ಬೇವರ್ಸಿ ಅವಳಿಗೆ.
ಉಗಿರಿ ಮೊಗ್ಗೆ.
ಆಗಲ್ಲ.
ನಿಜವಾಗ್ಲೂ ವರ್ಷಿತಾನೆ ಬೆಸ್ಟ್ ಅಲ್ಲ.
ರಷ್ಯಾಕ್ ಫ್ಲೈಟ್ ಬುಕ್ ಮಾಡ್ಕೊಡ್ಲಾ?
ಮಾಡು.
80,000 ಹೋದ್ರೆ ಹೋಗ್ಲಿ ನಂದು.
ಹ್ಮ್.
ಆಯ್! ಆಯ್! ಅಮ್ಮ! ಅಮ್ಮ!
ಹೋಗ್ಬಿಟ್ಟ ಚಾರ್ಲ್ಸ್ ಹೋಗ್ಬಿಟ್ಟ.
ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ ಹಾಕ್ಬಿಡ್ತಾರೆ.
ನಿನಗೆ ಓದಕ್ ಹೋಗ್ತಾ ಇಲ್ಲ ಅಂತ ಹೇಳು, ಅವಳ ಮೇಲೆ ಯಾಕೆ ಓದಕ್ ಕುಂಡ್ರಿಸ್ತಾ ಇದೀಯಾ? ನಿನಗ್ ಬುಕ್ ಹಿಡ್ದು ಓದೆ ಅಂತಂದ್ರೆ ಇವಾಗ ಅಮ್ಮನಿಗೆ ಬಗ್ಗಲ್ಲ ನಿನಗೆ. ಇದೇನೋ ಫೋನ್ ಹಿಡ್ಕೊಂಡು ವಾಲಾಡೋ ಅಂತಂದ್ರೆ ಮಾಡ್ತೀಯ ಅಷ್ಟೇನೆ.
ನನ್ ಬ್ಲಾಗರ್ನ ಫೋನ್ ಹಿಡ್ಕೊಂಡು ಮಾತಾಡೋಡು ಅಂತಿದ್ಯಾ?
ಹೌದು.
ಆ?
ಅವಮಾನ ಅದೇ ಬಹುಮಾನ ಎಂದರು ಕನ್ನಡ ಸಿಂಹಗಳು.
ನಿಜ ರಾಮಕಥಮ್ಮನ್ ಮನೆಗೆ ಹೋಗ್ತೀನಿ ಮಾ.
ಏ, ಹೋಗು ಅಂತಾನೆ ಹೇಳ್ತಾ ಇರೋದೆ.
ಆ ಯಮ್ಮ ಒಂಚೂರು ಬೈಬೋದು, ನಿನ್ ಥರ ಎಲ್ಲ ಮಾತಾಡಲ್ಲ.
ಸರಿ ಆಯ್ತು, ಖಾಲಿ ಮಾಡಿ ಜಾಗ.
ಆ?
ಓಕೆ.
ನೋವಿದೆ, ಆಕ್ರೋಶ ಇದೆ.
ಇವತ್ತು ಮಾಡಲ್ಲ.
ಸರಿ ತಗೋ. ನಾನು ಅಷ್ಟೇ ಮಾಡು, ನಾನು ಅಷ್ಟೇ ಮಾಡು. ಸಾರಿ ಸಾರಿ ಸಾರಿ.
ಕಸ ಈ ಮರಕ್ ತುಂಬಿದ್ರು ಚೆಲ್ಲಿದ್ದೇನಕ್ಕೆ?
ನೀನ್ ನಂಗ್ ಅಡ್ಗೆ ಮಾಡ್ಕೊಡಲ್ಲ ಅಂತಿದ್ಯಾ? ಗೈಸ್, ನಮ್ಮಮ್ಮ ಪರ್ಕೆ ಎತ್ಕೊಂಡ್ ಬಂದಾಗ ನಾನು ಅನ್ಕೊಂಡೆ ಸರ್ರಿ ಬೀಳುತ್ತೆ ಇವತ್ತು, ಹೊಡಿಸ್ಕೊಂಡು ಸತ್ತೋಗ್ತೀನಿ ಅಂತ. ಅಮ್ಮ ಜೀವ ಕೈಗೆ ಬಂದಿತ್ತು.
ಬೇಕಾಗಿತ್ತ ನಿನಗಿದು? ಮಾಡಿರೋ ಮ್ಯಾಗಿ ತಿನ್ಕೊಂಡು ನೆಮ್ಮದಿಯಾಗಿ ಬದುಕೊಂಡಿರ್ಬೋದಾಗಿತ್ತಾ?
ಅಮ್ಮ, ನೀನ್ ನಂಗೆ ಅಡ್ಗೆ ಮಾಡ್ಕೊಟ್ಟಿಲ್ಲ ನೋಡ್ಕೊ, ಇವಾಗ ಎಲ್ಲಾನು ಹೊಡೆದಾಕ್ಬಿಡ್ತೀನಿ ನಾನು.
ವಾ, ನಿನಗೆಲ್ಲ ಐತೆ ಕಣಲ್ಲ ಇವತ್ತಿಗೆ. ಎಡಗಡೆ ಎದ್ದಿದ್ಯಾ ಇವತ್ತು ನಮ್ಮ ಕೈನಲ್ಲಿ? ಮಾಡಕ್ಕಾಗೋದಿಲ್ಲ, ಮಾಡಿರೋದು ತೆಗೆದು ಕೆಳಗಡೆ ಚೆಲ್ತಾಳೆ ನೋಡಿ, ಎಷ್ಟು ಇರ್ಬೇಕು ಅಂತ ಹೇಳ್ಬಿಟ್ಟು.
ಹೋಗಿಲೆ ತಾವ್ಯಾವ ಕಲ್ತ್ಕೊಂಡ್ರಿ ಪಾಡೋದನ್ನ?
ಹೊಟ್ಟೆ ಹಸಿತಾಯ್ತಮ್ಮ.
ತಿನ್ನು ಅನ್ನ ಸಾರು. ಲೇ ಪವಿ, ಎತ್ಕೊಂಡ್ ಬಾರಲೇ.
ನನ್ ಕೆಲಸ ಮಾಡಲ್ಲ ಅಂತ ನನ್ ಕೈಲೇ ಮಾಡಿಸ್ತೀಯ, ಯಾವಾಗ್ಲೂ ನಾನೇ ಹಿಂಗ್ ಸಿಗೋದು.
ಏನೋ ಮಾಡ್ಬಾರ್ದು ದಬ್ಬಾಕಳ ಹಂಗೆ ಏನೋ ಮಾಡಿಲ್ಲ ಮುಚ್ಕೊಂಡ್ ತಳ್ಳಲೆ.
ನಾನ್ ಮಾಡಿಲ್ದಿರಾನೆ ಸವಿ ಶುದ್ಧ ಆಗೋದ್ಲಾ?
ಅವಳು ಎಮ್ಮೆ ಕೋಣ ಹಾಕ್ತಾಳೆ, ಅವಳು ಅವಳು ಅಂತಾರೆ, ಅವಳು ಈ ಕಡೆ ಕಡ್ಡಿ ಆ ಕಡೆ ಎತ್ತಾಕೋದಿಲ್ಲ ನೋಡ್ರೆ, ಅದಕ್ಕೆಲ್ಲ ಮಾತಾಡ್ತಾಳೆ, ರೋಪ್ ಹೊಡಿತಾಳೆ, ಏನೋ ಮಹಾ ಮಾಡಿ ಮಗಳಸಳ ಹಂಗೆ.
ಹೌದಲ್ವಾ?
ಅವಾಗ್ಲಿಂದ ಬಂದು ಬಂದು ನನಗೆ.
एकदम इन्होंने वक्त बदल दिया, जज्बात बदल दिए।
ನೋಡು, ಇವಾಗ ಮತ್ತೆ ಬಂದು ಹೊಡಿತಿರೋದು ನೋಡು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಒದಿತಾಳಮ್ಮ, ಅವಾಗಿಂದ ಒದಿತಾಳಮ್ಮ. ಅಮ್ಮ ನೋಡ್ಮ. ಮಾಡೋ ಕೆಲ್ಸನೂ ಬಿಡ್ತಾ ಇಲ್ಲ ಅಮ್ಮ ಅವ್ಳು.
ಅವಳಿಗೆಲ್ಲ ಇವತ್ತೆಲ್ಲ ಐತಿ, ಇವತ್ತು ದಸರಾ ಅವಳೆಲ್ಲ ಎಡಗಡೆ ಇದ್ದಾಳೆ ಕಣಲ್ಲ ಇವತ್ತು.
ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರೋ.
ತಳ್ಳು.
ನನ್ ತಲೆನಮ್ಮ. ಅಡ್ಗೆ ಮಾಡ್ಕೊಡಮ್ಮ.
ಏನೋ ಐತೆ ಕಣಲ್ಲಿ. ಹೂವೇ. ಗೋಡೆ ಮೇಲೆ ಹೋಗೋದ ಏನ್ ನೋಡಲ್ಲ, ಐತಿ ತಳ್ಳಿ ಈ ಕಡೆಗೆ. ಎಲ್ಲಾಯ್ತು?
ಏನಮ್ಮ?
ಈ ಕಡೆ ತಳ್ತೀನಿ ನೋಡ, ಆ ಕಡೆ ಏನೋ ಬರ್ತಿದ್ದೇನೆ.
ನನ್ ಕಡೆಗೆ ಇಟ್ಕೊಳ್ಳಿ, ತಳ್ಬಿಟ್ಟಿಯ.
ಭಯ ಆಗ್ತೈತೆ. ಗೋಡೆ ಮೇಲೆ ಹೋಗೋದಿಲ್ಲ. ಇಲ್ಲಿಲ್ವಾ ಕಣ್ ಕಾಣ್ತಾ ಇಲ್ಲ.
ಅದು ಬೆಳ್ಳಗಿಲ್ಲ, ಕಪ್ಪಗಾಯ್ತು ಮಮ್ಮಿ.
ಅದೆಲ್ಲೋಯ್ತಮ್ಮ?
ಅಲ್ಲೇ ಎಲ್ಲೋಡೆ ಇರ್ತೈತೆ.
ಗೈಸ್ ಗೈಸ್, ಇವಾಗ ಲಿಸರ್ಡ್ ನೋಡಿದ್ವಿ ಗೈಸ್. ನಮ್ಮ ಮನೇಲಿ ನಮ್ಮಮ್ಮ
ಮೃಗನೇ ಸಾಕ್ತಾ ಇದ್ದಂತೆ. ನೀನ್ ಅದೆಲ್ಲ ಒಂದ್ ಲೆಕ್ಕನ.
ಹಾ ಹೌದು, ಅದೇನೋ ಕರೆಕ್ಟ್ ಅಲ್ಲ.
ಕರೆಕ್ಟ್ ಅಲ್ವಾ? Thank you, thank you, thank you.
ಆ ಕಡೆ ಚಡ್ಡಿ ಎತ್ತಿ ಈ ಕಡೆ ಹಾಕೋದಿಲ್ಲ, ತಿರ್ಗಾ ರೋಪ್ ಮಾಡಿದ್ರೆ ಕಟ್ಟ ರೋಪ್ ಹೊಡಿತಾಳೆ.
ಕಟ್ಟರೋಪ್ ಕಟ್ಟರೋಪ್ ಮಮ್ಮಿ. ನಮ್ಮ ಕಾಲಲ್ಲಿ ಓದಿತವಳು ನೋಡ್ಮ, ಇದ್ದಿರ ಇರೋದನ್ನ ಎದ್ದಿದ್ದಂಗೆ ಹೇಳಿದ್ರೆ ಎದಕ್ ಬಂದು ಹೊಡ್ದಿ.
ಮುಂದೆ ಹೋಗ್ತಾ ಅಂದ್ರೆ ಹೋಗ್ಬಿಡ್ತಾಳ ಹಂಗೆ.
ಮೂರಡಿ.
ಮೂರಡಿ ಹೋಗೆ ಕರಿ ಯಜ್ಞ.
ಕಪ್ಪು ಕಸ್ತೂರಿ ಬಿಳಿ ಬೇವರ್ಸಿ ಹೋಗೆ ತೂಕ ಐತೆ.
ಹೋಗೆ.
ಎಲ್ಲೈತೆ ಅದು?
ಅಯ್ಯೋ ಲಕ್ಷ್ಮಮ್ಮ, ಏನೋ ಮಾಡಿದ್ರು.
ಈ ಒಂದು ಮನೆನ ಇಬ್ರು ಸೇರ್ಕೊಂಡು ಒರೆಸ್ತಾ ಇದೀವಿ, ಆದ್ರೂ ಆಗ್ತಾ ಇಲ್ಲ ಗೈಸ್. ಆ್ಯಕ್ಚುಲಿ ಏನು ಗೊತ್ತಾ, ದೊಡ್ಡ ಮನೆ ನೋಡಕ್ ಮಾತ್ರ ಚಂದ, ಇರಕ್ಕೆ ಬೇಸಿಕಲಿ ಹಿಂಗೆ ಮನೆ ಕೆಲಸ ಮಾಡೋಕ್ಕಂತೂ ಅಲ್ವೇ ಅಲ್ಲ, ಚಿಕ್ಕ ಮನೆನೇ ಚಂದ ಅನ್ಸುತ್ತೆ. ಅಲ್ಲೋ, ಇಲ್ಲಿ ಹೆಲ್ಪ್ ಮಾಡಿರ್ತಾ ಇಲ್ವಾ ಅವಾಗ್ಲಿಂದ? ಹೇಳು ಅವ್ರಿಗೆ.
ಇವಾಗ ಏನ್ ಮಾಡಿ ಒರ್ಸ್ಕೊಂಡು ಹೋಗಿ ಬರ ಬರ ಅಂತ ಹೇಳ್ತಾರೆ ಅದನ್ನ.
ಏನ್ ಮಾಡಿ ದಬ್ಬಾಕಿದ್ಯಾ ಮಾ? ನನ್ ಪ್ರಾಣ ಕೊಟ್ರು ನಿಮ್ಗಳ್ಗೆ ನಾನೇನು ಮಾಡಿಲ್ಲ ಅನ್ನಂಗೆ ಇರುತ್ತಲ್ಲ ಈ ಮನೇಲಿ. ಗೈಸ್, ನನ್ನ ಪ್ರಾಣಕ್ಕೂ ಬೆಲೆ ಇಲ್ಲ ಗೈಸ್ ನಮ್ಮ.
ಪ್ರಾಣ ಬೆಲೆ ಕಟ್ಟಕ್ಕಾಗುತ್ತೆ ಸಂಜೆ, ಏನೇ ಹಿಂಗಂತ ಹೇಳ್ಬಿಟ್ಟೆ ನೀನು.
ಓ ಏ ಡೌರಾಣಿ,
ನಿಜ ಹೇಳ್ತಾ ಇರೋದು ಬೇವಸ್ಸೆ ಮಗಕ್ಕೆ ನಡಿಯಲಿ.
ಏನು ಪೋಸ್ಗಳು ಕೊಡ್ತೀಯ ಹೊಡಿಯೋ ತರ? ಅಪ್ಪ ಇವಾಗ ಇಲ್ವಲ್ಲ, ಮುಟ್ಬಿಡು ಅಷ್ಟೇ. ಆಮೇಲೆ ನಿಂಗೆ ಡಿವೋರ್ಸೇ. ನೋಡಲ್ಲ, ಅಷ್ಟು ದೊಡ್ಡ ಫ್ರಿಜ್ ತಂದಿಕ್ಕೈತ್ ನಮ್ಮಪ್ಪ.
ಹ್ಮ್ ಹ್ಮ್ ಏನಂತ?
ಇಲ್ಲ ನೋಡಿಲ್ಲಿ, ನಾಳೆ ಹೆಡ್ಲೈನ್ಸು, ಎತ್ತ ಮಗಳಿಗೆ ಕೈ ಮಾಡಿದ್ದಕ್ಕೆ ಅವರಪ್ಪ ಎಂತಿನ ಟಕ ಟಕ್ ಟಕ್ ಕಟ್ ಮಾಡಿ.
ಹೋಗಿಲ್ಲ ಹೋಗೆ. ನನ್ ಗಂಡನ ಬಗ್ಗೆ ನನಗ್ ಗೊತ್ತು, ನಿನ್ಗೇನೆ ಗೊತ್ತು?
ಅದೇನ್ ಗಂಡ ಎಂತಿ ಲವ್ ಸ್ಟೋರಿನೋ. ಆದ್ರೂ ಟಚ್ ವುಡ್, ಯಾರ ಕಣ್ಣು ಬೀಲ್ದಿರ ಇರ್ಲಿ, ಯಾಕೆ ಕೆಟ್ಟ ಕಣ್ಣು ಬೀಲ್ದಿರ ಇರ್ಲಿ. ಏನದು ನಮ್ ಬೆಳವಣಿಗೆ ನೋಡು, ಉರ್ಕೊಳ್ಳೋರ್ಗೆಲ್ಲ ಕುಷ್ಠರೋಗ ಕೊಟ್ಬಿಡಪ್ಪ ದೇವ್. ಅಮ್ಮ ಏನ್ ಕೆಲ್ಸ ಮಾಡ್ಬೇಕು ಹೇಳಮ್ಮ, ಕರ್ಕೊಂಡ್ ಬಂದಿದ್ದೀನಿ. ಸರಿ, ನಾನು ಒಬ್ಳೆ ಕೆಲ್ಸ ಮಾಡ್ಬೇಕಿತ್ತು. ಸರಿ,
ಓದಿ ತಾನು ಕೇಳೋದಲ್ಲ ಅಂತೇಳಿ ಒಳನೆಲ್ಲ ಕೇಳಿಸ್ತಂತೆ. ತೀರ ನಾನು ತಾನು ಮಾಡಲ್ಲ, ಮಾಡೋರ್ನು ಬಿಡಲ್ಲ ನನ್ ಕತೆ ನಿಂದು. ಅವಳು ಹಂಗೆ ಏನು ಮಾಡಿ ಇಷ್ಟು ಅವಳು ಹೊಸ್ಕೊಂಡ್ ಬಂದ್ಬಿಟ್ಟಿರೋಳು. ಅವಳು ನಿನ್ ಜೊತೆ ಸೇರ್ಕೊಂಡು ಇಲ್ದಿರ ಅವತಾರ ಮಾಡ್ತಾಳ ಅವಳು.
ಅದೇ ಇವಾಗ ನಾನ್ ಮನೆಯಿಂದ ಆಚೆ ಹೋಗ್ಬೇಕಾ?
ಅವ್ರ ಜಾಗ ಖಾಲಿ ಮಾಡು, ಓಪನ್ ಮಾಡು, ಓಪನ್ ಆಯ್ತಲ್ಲ ಬಿಡು.
ಏನೋ ಸ್ವಲ್ಪ ದೊಡ್ಡದಾಗಿ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನೋಡಮ್ಮ ಇವಳು.
ಕಾಟ ಅಲ್ಲ, ನಿನ್ ಕಾಟ ಅಷ್ಟು ತಡೆಯಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವಳು ಅರ್ಥ ಮಾಡ್ಕೊ.
ಆಮ ಹೌದಮ್ಮ, ನೋಡಿ ಸಣ್ಣ ಆಗ್ಬಿಟ್ಟಿದೀನಿ ಅಡಿಗೆ ಎರಡು ರೌಂಡ್.
ಇದು ಜೀವನನ.
ತಡಿಯಮ್ಮ, ಎಷ್ಟೊತ್ತಮ್ಮ ಮಾಡೋದ್ ನೀನು? ಎಲ್ಲ ಮಾಡ್ದೆ ಒಂದೇ ದಿನ ಮಾಡ್ಬಿಡ್ಬೇಕು ನೀವು.
ಗೈಸ್, ನಮ್ಮಮ್ಮ ಈಗ ತಾನೇ ನೆಲ ಒರೆಸಿದ್ರು. ಅದ್ರ ಮೇಲೆ ಒಣಗ್ದಿರ ನೆಡದ್ರೇನೆ ಸುಮ್ಮನಿರಲ್ಲ, ಅಂಥದ್ರಲ್ಲಿ ನಾನು ನೀರು ಹಾಕ್ತಾ ಇದ್ದೀನಿ. ನನ್ನ ಕತೆ.
ಏನ್ಮಾ? ಅದೇನೋ ಇದು.
ಏನಕ್ಕೆ ನೀರ್ ಹಾಕಿದ್ರೆ ದೇವಸ್ಥಗಳ ಜಾರಿಗೆ ಬಿದ್ರೆ ನಿಮ್ ಮಕ ನಾಯಿ ತಿಂದು ಹೋಗ. ಯಾವ ನೀರ್ ಹಾಕಿದ್ದು? ಲೇ ಸಂಧ್ಯಾ, ನೀವೇನ್ ಹೊಟ್ಟೆಗೆ ಅನ್ನ ತಿಂತೀರ ಏನ್ ತಿಂತೀರ? ಬೇವಸಿಗಳ ಜಾರ್ ಬಿದ್ರೆ ಏನಾಗತ್ತೆ? ನೀರೇನಕ್ಕೆ ಹಿಂಗ್ ಹೋಗಿದ್ದೀರಾ ಇಲ್ಲಿ? ಕಾಲ್ಗೆ ಮುರ್ಕೊಂಡು ಇಕ್ಕೊಂಬಿಡ್ಲಿ ಅಂತ ಹೇಳ್ಬಿಟ್ಟು ಇವಾಗಲೇ ಯಾರು ಮಾಡೋದಿಲ್ಲ ಗತಿ ಇಲ್ಲಿ. ಅದ್ ಹೆಂಗೆ ಹೇಳ್ತಾರಲ್ಲ, ನಿಮ್ಮ ಅಜ್ಜಿ ಅಡ್ಗೆ ಮಾಡಿ ಇಕ್ತೈತೆ, ಅದ್ ಹೆಂಗೆ ಅದೇ ಮನೆ ಕೆಲಸ ಅಂತ ಒಂದ್ ಕಡ್ಡಿ ಈ ಕಡೆ ಎತ್ತಕ್ಕಲ್ಲ, ನೀರ್ ಬೀಳ್ಸ್ಬಿಟ್ಟು ಕಾಲು ಜಾರ್ ಬೀಳ್ಸ್ಬಿಟ್ಟಕ ಕಾಲ್ ಮುರಿಯಾಕ್ಬಿಟ್ಟು ಮೂಲ ಕುಂಡ್ರಿಸ್ಬಿಟ್ರೆ ಹೋಗ್ಲಿ. ಸಂಧ್ಯಾ, ನಿನ್ ಮಕ್ಕ ನಾಯಿ ತಿಂದೋಗ ಬಾಯಿ. ಅಪ್ಪರೇ ಬಂದ್ಬಿಟ್ರಲ್ಲ ಅಮ್ಮ, ನಮ್ಮ ಮನೆ ಕಸ ಗುಡ್ಸ್ನೆಲ್ಲ ಒರ್ಸೋಷ್ಟೊತ್ತಿಗೆ. ಲೇ ಸಂಧ್ಯಾ, ಏನ್ ಮಾಡ್ತೀನಿ ಕೆಲಸ ಇಲ್ವಾ?
ಏ ಪವಿ,
ಯಾಕಂದ್ರೆ ನೀನು ತಮಾಷೆ ಮಾಡ್ತಾ ಇರೋದಲ್ಲ, ಜಾರ್ಗಿರ್ ಬಿದ್ರೆ ಏನೇ ಗತಿ?
ಯಾರು ಯಾರು ಬೀಳ್ತಾರೆ?
ಆ?
ಅಲ್ಲ, ಅವಳೇ ಹಾಕಿದ್ದು ನೋಡು. ಪವಿ ಹಾಕಿದ್ ನನ್ ಮೇಲೆ ಹೇಳ್ತಾಳೆ.
ತಿಂದೆ ಕುತ್ಕೊಳ್ತಾರೆ ನಿನಗೆ.
ಸಿರಿ, ಯಾರ್ ಸಿರಿ ಹಾಕಿದ್ದು?
ಪವ್ಯಕ್ಕ.
ಸಿರಿ, ಯಾರು ಹಾಕಿದ್ದು ಹೇಳು?
ಪವ್ಯಕ್ಕ.
ಅಮ್ಮ, ನಾನೇನಾದ್ರೂ ಹಾಕ್ಬಿಟ್ಟಿದ್ರೆ, ಅಮ್ಮ ಕೇಳಿಸ್ಕೊ, ನಾನೇನಾದ್ರೂ ಅಲ್ಲಿ ನೀರ್ ಹಾಕ್ಬಿಟ್ಟಿದ್ರೆ ಸಂದಿಂದು.
ಅಮ್ಮ ನೋಡಮ್ಮ. ನಂದೊಂದು ನೆಕ್ಸ್ಟ್ ಹೇಳೆ.
ಬೇಡ ಬಿಡು, ಬದುಕು.
ಏಯ್, ಕೆಳಗಡೆ ಹೋಗಿ ನಿಮ್ಮ ಅಪ್ಪ ಬಂದ್ರೆ ನಮ್ಮ ಬಾಗಿಲು ತೆಗಿ ನಡಿಯಲೇ.
ಬಂದಿದ ತಕ್ಷಣ ಏನ್ ಮಾಡ್ಬೇಕು?
ನಮಸ್ಕಾರ.
ಏನ್ ಮಾಡ್ಬೇಕು?
ನಮಸ್ಕಾರ.
ಎಲ್ಲಿ ಹೆಂಗ್ ಮಾಡ್ಬೇಕು?
ನಮಸ್ಕಾರ.
ಹಿಂಗ ಹೆಂಗ್ ನಮಸ್ಕಾರ ಮಾಡೋದು?
ನಮಸ್ಕಾರ.
ಮೋಸ್ಕಾರ.
ನಮಸ್ಕಾರ.
ಮೋಸ್ಕಾರ ಅಂದ್ರೆ ನಮಸ್ಕಾರ ಅಂತ.
ನಮಸ್ಕಾರ.
ನಿದ್ದೆ ಬರ್ತದೆ.
ನಮ್ ಹುಡುಗಿ ಏನೋ ಮಾಡೋಳು ಅಷ್ಟೇ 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 ಸರಿ ಮಾಡೋದು ನಾವು. ನೀವೆಲ್ಲ ಜಾಸ್ತಿ ಸರಿ ಕೇಳ್ತೀರ. ಗೈಸ್, ಇವಾಗ ಸಿರಿ ಅವರಮ್ಮ ನಮಗೋಸ್ಕರ ಟೀ ಮಾಡೋರಂತೆ, ನಡೀರಿ ಹೋಗೋಣ. ಇಲ್ಲಿ ಟೀ ಮಾಡಿಕ್ಕಿದ್ದಾರೆ ಆಲ್ರೆಡಿ, ಕೆನೆಗಟ್ಟಿದೆ. ಯಾಕಂದ್ರೆ ನಾವು ಲೇಟಾಗಿ ಬಂದಿದ್ದೀವಿ.
ಫೋರ್ಕೆ.
ಮತ್ತೆನಾ?
ಅವಾಗ್ಲೇ
ಓ, ನಾನು ಆವಾಗಲೇ ತಿಂದು ಹೊಟ್ಟೆ ತುಂಬ ಹೋಗೈತೆ.
ತಿಂದಿದ್ದೆ.
ಹ್ಞೂ, ಸಾಕು ಸಾಕು ಸಾಕು. ಮೊಟ್ಟೆ ತಗೊಂಬ. ಐತೆ, ತಗೊಂಬರಲ್ಲ. ಸಾಕು. ಸ್ವಾಮಿ ಶರಣಂ.
ಅಯ್ಯಪ್ಪ.
ತಗೊಂಡಿದ್ದೆ. ಕುಡಿಯೋಣ.
ಎಲ್ಲಿ?
ಅಡುಗೆ ಮನೇಲಿ.
ಏನೇ?
ಇವತ್ತು ನಾನು ನೀನು ಹೋಗ್ ಬಂಗಾರ, ಹೋಗ್ ತಗೊಂಬೋಗು. ಗೈಸ್, ನಮ್ಮ ರಾಕಿನ ಕಳಿಸ್ತಾ ಇದ್ದೀನಿ. ರಾಕಿ, ಗೋ ಗೆಟ್ ಎಗ್.
ಯಾಕೆ?
ಹೋಗ್ ರಾಕಿ, ಗೋ.
ಯಾಕೆ ಮುರಡಿ?
ಗೈಸ್, ನಮ್ಮ ಬಂಗಾರಿಗೆ ನಮ್ಮಮ್ಮ ಪನಿಷ್ಮೆಂಟ್ ಕೊಟ್ಬಿಟ್ಟೈತೆ ನೋಡಿ. ಯಾವಾಗಲೂ ನನ್ನ ರೂಮಲ್ಲಿ, ಪವಿ ರೂಮಲ್ಲಿ ಗಲೀಜು ಮಾಡ್ತಿರೋಳು ನೆನ್ನೆ ಹೋಗ್ಬಿಟ್ಟು ನಮ್ಮ ಅಮ್ಮನ ರೂಮಲ್ಲಿ ಗಲೀಜು ಮಾಡ್ಬಿಟ್ಟು. ಅದಕ್ಕೆ ನಮ್ಮಮ್ಮ ಪನಿಷ್ಮೆಂಟ್, ಒಂದಿನ ಫುಲ್ ಹಿಂಗೆ ಇರ್ಬೇಕಂತೆ.
ಸೋಫಾ ಕಚ್ಬಿಟ್ಟೈತೆ ಗೈಸ್.
ಬೆಳಗಿಂದ ಹಿಂಗೆ ಅವಳೆ. ಅಯ್ಯೋ, ನೋಡ್ರೆ ಪಾಪ ಅನ್ಸ್ತದೆ, ಪಾಪ.
ನನಗೆ
ಕೊಡಿಸು ಕೊಡಿಸು ಕಿಂಚಿತ್ತು ಕರುಣೆಯ ಅಂಕನ.
ನೀನ್ ಫಸ್ಟ್ ತಲೆಗಂಟು ಹಾಕೊಂಬೋಗ್, ತಲೆ ಬಿಡ್ತೀನಿ ನಾನು ತಿನ್ಸಲ್ಲ. ಹೋಗ ಕಡೆ. ತಲೆಗಂಟ ಹಾಕು ಫಸ್ಟು.
ಯಾಕೋ ಇವತ್ತು ಮನ್ಸಿಗೆಲ್ಲಮ್ಮ ನಾಳೆ ನಾಳೆ ಬೇಡ ಬೇಡ ಬೇಡ.
ಒಳ್ಳೆ ನಾಯಿ ಇದ್ದಂಗೆ. ಅದ್ಯಾಕೆ?
ಏ, ಏನೋ ನಿಂದು?
ಚೆನ್ನಾಗಿಲ್ಲ, ನಾನು ತಿಂತಾ ಇದ್ದೆ.
ಉಪ್ಪು ಉಪ್ಪು ಐತಮ್ಮ.
ದುರಂಕರ ಎಲ್ಲ ಬೀಳ್ಬೇಡ ನೀನು.
ನಿಜ ಉಪ್ಪು ಉಪ್ಪು ಇರ್ಲಿಲ್ಲ, ನಿಜ ಹೇಳು.
ಬಿಡು, ನೀನ್ ತಿನ್ಬೇಡ. ನೀನ್ ಯಾಕೆ ತಿನ್ನು ಅಂತ ಹೇಳಿದ್ದೀಗ? ಬಾಯಿ ಕಣ್ಣು ಉಗಿದಿದ್ಯಾ ನಂದು, ಹಿಂಗೆ ಎಷ್ಟು ದುರಂಕಾರ ಇರ್ಬೇಕಂತ.
ಮೊಟ್ಟೆ ಎಲ್ಲಿ ಹೊಡಿಯೋದು ಐಡಿಯಾ ಕೊಡೆ.
ನನ್ನ ತಲೆ ಮೇಲೆ ನೋಡಿ ಬಾ, ಹೊಡೆದ್ ಹೊಡೆದ್ಬಿಡು ಬಾ.
ಮೊಟ್ಟೆ ಹೊಡೆದ್ರೆ ಫುಲ್ ಟ್ರಿಗರ್ ಆಗ್ಬಿಡುತ್ತೆ.
ನಿನ್ ತಲೆ ಮೇಲೆ.
ಲಾಸ್ಟ್ ಗೈಸ್, ಇದು ಲಾಸ್ಟ್ ಗೈಸ್.
ಏಯ್, ಎಲ್ಲಿ ನಮ್ಮ ಅಮ್ಮ ತಲೆ ಮೇಲೆ ಹೊಡಿತೀವಿ ಕೂತಿದ್ದೀರಿ.
ಅಮ್ಮ ತಲೆ ಮೇಲೆ.
ಡ್ಯಾಡಿ ತಲೆ ಮೇಲೆ ಹೊಡೆದ್ಬಿಡು, ಇನ್ನೂ ಸೆಕ್ಕಾಗಿರ್ತದೆ. ಒಂದು ಸಲ
ಅದಲ್ಲ, ಇವಾಗ ಮಾಡ್ಬೇಕಲ್ಲ, ಹೆಂಗ್ ಮಾಡೋಣ ಹೇಳು? ಎಲ್ಲಿ ಹೊಡಿಯೋಣ? ಇಲ್ಲಿ ಹೊಡೆದ್ರೆ ನಾವೇ ಕ್ಲೀನ್ ಮಾಡ್ಬೇಕಲ್ಲ.
ನಾನಂತೂ ಕ್ಲೀನ್ ಮಾಡಿ, ನೀನು ಮಾಡ್ತಾ ಇದೀಯ. ನಾನು ಮೊಟ್ಟೆ ಬೇಯಿಸ್ಕೊಡು, ತಿಂತೀನಿ.
ಅದೇ ನೀನ್ ಏನ್ ಗಲೀಜ್ ಮಾಡ್ದೆ ಅಂದ್ರೆ ಅದು ಹಾಕ್ಬೇಡ, ನೇವು ಒಯ್ದು ತಿಂತೀನಿ ನೀನು. ಏನ್ ಕಡೆ ಎತ್ಕೊಂಡ್ರದು ಇವತ್ತು ಇವಾಗ?
ಎಗ್ ರೈಸ್ ಹೆಂಗ್ ಮಾಡೋದು ಹೇಳಿ, ಮರ್ತೋಗ್ಬಿಟ್ಟಿದ್ದೀನಿ.
ನೀನ್ ಮಾಡ್ಕಲ್ಲ ನಾನು.
ಒಂದ್ ನಿಮಿಷ ಬಾಮ್ಮ.
ನೀನ್ ಹೆಂಗ್ ಹಿಂಗ್ ಗೋಳಿ ಕಾಳು ಸಾಯಿಸ್ತಾ ಇದೀಯಾ?
ನಾನೇ ಸಾಯಿಸ್ತಾ ಇದೀನಿ ನಿನ್ನ.
ಯಾಕೆ ಬಾರಿ ಇದಕ್ಕೇನೆ?
ಅಮ್ಮ, ನಿಂಗೆ ಹಿಂಗ್ ಮಾಡ್ತಾರಲ್ಲ, ಹೆಂಗಮ್ಮ ಮಾಡ್ತಾರೆ?
ನೀನ್ ಗಂಗ ಕೆಳಗಡೆ ಬಿದ್ದೆ, ಗಲೀಜ್ ಮಾಡ್ದೆ ಅಂದ್ರೆ ಅನ್ಯಾಯ. ನೀನೇನೋ ಗತಿ ಒಂದ್ ಗತಿ ಕಾಣಿಸ್ತೀನಿ ನಾನು.
ನಾನೆಲ್ಲ ಗಲೀಜ್ ಮಾಡೋ ಸೀನೇ ಇಲ್ಲ.
ಹಚ್ಬಿಡ್ತೀನಿ ಹಿಂಗೆ ಬಿಸಿನೀರ್ ಐತ್ ಕೈಯಲ್ಲಿ.
ಅಮ್ಮ, ಕಂಟೆಂಟ್ ಒಂದ್ ಮೊಟ್ಟೆ ಹೊಡೆದ್ಬಿಡ್ತೀನಿ ನಾವು.
ಯಾಕೆ, ಹೆಂಗಾಗ್ತದೆ ಮೈಗೆ?
ಬಾಮ್ಮ.
ಮಕ್ಕಳ ಮೇಲೆ ಬಿಸಿನೀರ್ ಹಾಕ್ಬಿಡ್ತೀನಿ.
ಏನೋ ಇಲ್ಲಿ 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 ನೋಡಿಲ್ಲ, ಇಲ್ಲಿ ನೋಡಿಲ್ಲ.
ಏಯ್, ಎತ್ತಿಕ್ಕದ ಅಂದ್ರೆ ಇವಾಗ ಯಾಕೆ ನಿನ್ಗೂ ಗೊತ್ತಾಯ್ತಾ ನಿನ್ಗೆ?
ಇಲ್ಲಿ ನೋಡಿದ್ದೀನಿ ಅಮ್ಮ, ಇಲ್ಲಿ ಇಲ್ಲಿ ಹಿಂಗ್ ಮೊಟ್ಟೆ ಹೊಡೆದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್?
ಅಲ್ಲೇನ್ ಕುಡಿತೀಯಾ? ಹೊಲ್ಸ್ ಹೊಲ್ಸ್ ವಾಸನೆ ಹೊಡಿದ್ರೆ ಯಾಕೆ ಹೆಂಗಾಗ್ತದೆ ಮೈಗೆ? ಫುಲ್ ಹೊಲ್ಸ್ ಹೊಲ್ಸ್ ಆಗ್ತದೆ. ಸಂಜೆ ನಾನು ಸುಮ್ಮನೆ ರೇಗಿಸ್ಬೇಡ ನೀನು. ಇನ್ ಮನೆಯಿಂದ ಆಚೆ ಕಳ್ಸ್ಬಿಡ್ತೀನಿ, ಹೇಳ್ತಾ ಇದೀನಿ.
ನನ್ನ ಬಂಗಾರಿಗಿರೋ ಬೆಲೆನೂ ಇಲ್ಲ ನಿಂಗೆ.
ಬೇಡ ಅನಿಸ್ತಿದೆ. ಇವತ್ತು ಸ್ಯಾಟರ್ಡೆ ಬೇರೆ, ನಾನು ಕೃಷ್ಣನ್ ನಂಬ್ತೀನಲ್ಲ, ಸೊ ನಮ್ಮ ಮನೇಲಿ ಸ್ಯಾಟರ್ಡೆ ಇದು ನಿಜ ಹೊಡಿಯೋಣ ಅಂತಾನೆ ತರ್ಸಿದ್ದು, ಪ್ರಾಮಿಸ್. ಎರಡು ಹೊಡಿಯೋಣ ಅಂತ ತರ್ಸಿದೆ.
ಎರಡು ಹೊಡೆಯೋಣ, 14 ರೂಪಾಯಿ, 7 7 ರೂಪಾಯಿ. ಇಲ್ಲಿ ಕಾಸ್ಟ್ಲಿ ಜಾಸ್ತಿ ಇಲ್ಲ, ನನ್ನ ದುಡ್ಡೇ ಅದು. 14 ರೂಪಾಯಿ ಸುಮ್ಮನೆ ವೇಸ್ಟ್.
ಸೊ ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಾಸ್ಟ್ ಬಟ್ not subscribe ಆಗೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ಪಾರ್ಟ್ 2 ಇರಿಟೇಟಿಂಗ್. ಅಕಸ್ಮಾತ್ ನಿಮ್ಗೆ ಈ ವಿಡಿಯೋ ಏನಾದ್ರು ಸಿಕ್ಕಾಪಟ್ಟೆ ಇಷ್ಟ ಆದರೆ ಪಾರ್ಟ್ 2 ಮಾಡಿ ಅಂತ ಕಮೆಂಟ್ ಹಾಕಿ. ಸೊ ಇನ್ನೂ ಕ್ರೇಜಿಯಾಗಿ ಇರಿಟೇಟ್ ಮಾಡೋಣ. ಅರೆ, ಅಮ್ಮಗೆ ಬೇಡ, ಅಪ್ಪಗೆ ಮಾಡೋಣ. ಯಾಕಂದ್ರೆ ಅಮ್ಮ ನೋಡಿದಿರಲ್ಲ, ಅಪ್ಪ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್. ಬರೀ ನಾನು ಇಡೀ ವಿಡಿಯೋದಲ್ಲಿ ಬೀಪ್ ಬೀಪ್ ಬೀಪ್
ನಮ್ಮ ನಾಯಿನೂ ಮಾಡ್ಬೋದು.
ನಾಯಿನೂ ಮಾಡಿದ್ರೆ ತಿಂತೀನಿ. ಇನ್ಮೇಲೆ ಈ ಲೈನ್ ಹೇಳೋಣ ಅಂತಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋಸ್ ಎಲ್ಲ ನೋಡಿದ್ದೀರಾ, ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. And thank you for watching my vlog. Bye guys, thank you so much. Good night, sweet dreams. Jai Hind, Jai Karnataka ಮಾತೆ.
ಅವ್ರು ಬೆಳಗ್ಗೆ ನೋಡ್ತಾ ಇದ್ರೆ ವಿಡಿಯೋನ?
ಬೆಳಗ್ಗೆ ನೋಡ್ತಿದ್ರೆ ಶುಭ ಮುಂಜಾನೆ, ಮಧ್ಯಾಹ್ನ ನೋಡ್ತಿದ್ರೆ ಶುಭ ಮಧ್ಯಾಹ್ನ, ಈವ್ನಿಂಗ್ ನೋಡ್ತಿದ್ರೆ ಗುಡ್ ಈವ್ನಿಂಗ್, ರಾತ್ರಿ ನೋಡ್ತಿದ್ರೆ ಶುಭ ರಾತ್ರಿ.
ಶುಭ ಸಂಜೆ ಸಂಜೆ.
ಶುಭ ಸಂಜೆ ಅಂತಾರ?
ಸಂಜೆ, ಈವ್ನಿಂಗ್.
ಸಂಧ್ಯಾ ವಂದನೆ, ಸಂಧ್ಯಾ ವಂದನೆ ಮಾಡಿ. ಸಂಜೆ, ಸಂಧ್ಯಾ ಅಂದ್ರೆ ಈವ್ನಿಂಗ್ ಅಂತ. ಅದಕ್ಕೆ ನಂಗೆ ಈವ್ನಿಂಗ್ ಇಷ್ಟ ಅನ್ಸುತ್ತೆ. Not sure, but ಅಷ್ಟೇ guys. So bye, take care, love all. ಮತ್ತೆ ಸಿಗುವ ಗೈಸ್.